ಹಾಯ್, ಹಲೋ, ನಮಸ್ಕಾರ. Welcome back to my YouTube channel.
ಅರೆ ಅರೆ ಏನಿದು ಹೊಸದಾಳಿ, ಎದೆಯಲಿ ಕಾದಾಟ.
ನಾನೀಗ ಒಂದು ರೆಸಿಪಿ ಕುಕ್ ಮಾಡ್ತಾ ಇದ್ದೀನಿ. ಏನು ರೆಸಿಪಿ ಅಂದರೆ ಸಿಂಪಲ್ ರೆಸಿಪಿ ಅದು. ಒಂದು ರಸಂ ಥರ ಸಾರು, ನಾವು ಸಾರು ಅಂತೀವಿ, ರಸಂ ಅಂತ ನೀವು ಅನ್ಕೋಬೋದು. ಮನೇಲಿ ಒಬ್ಬಳೇ ಇರೋದ್ರಿಂದ ಒಂದು ಸ್ವಲ್ಪ ನನಗೂ ನೆಗಡಿ ಆಯಿತು, ಒಂದು ಸ್ವಲ್ಪ ಜ್ವರ ಬಂದಿತ್ತು ಬೆಳಿಗ್ಗೆ. ಈ ಒಂದು ನೆಗಡಿ ಅಥವಾ ಒಂದು ಕೆಮ್ಮು ಚಳಿ ಎಲ್ಲ ಆದಾಗ ಈ ಒಂದು ಸಾರನ್ನ ತಿಂದಾಗ ಎಲ್ಲ ನೆಗಡಿ ಕಿತ್ಕೊಂಡು ಹೋಗುತ್ತೆ. ಆ್ಯಂಡ್ <laughs> ನನ್ನ ಡ್ಯಾಡಿಯ ಪರ್ಸ್ನಲ್ ಫೇವ್ರೇಟ್ ಒಂದು ಸಾಂಬಾರಲ್ಲ ಸಾರು ಇದು, ಮೆಣಸಿನ ಸಾರು ಅಂತ ನಾವು ಹೇಳ್ತೀವಿ. ಸಿಂಪಲ್ ಆಗಿ ಪಟ್ಪಟ ಅಂತ ಮಾಡ್ಕೋಬೋದು, ಒಂದು 10-15 ನಿಮಿಷದಲ್ಲಿ ಮಾಡೋ ಒಂದು ಸಾರು ರಸಂ. ನನ್ನ ಅಕ್ಕಂಗೆ ಅಮ್ಮಂಗೆ ಕೊರೋನಾ ಬಂದಾಗ ಕೋವಿಡ್ ಟೈಮಲ್ಲಿ ಅವ್ರಿಗೆ ಮಾಡಿಕೊಟ್ಟು ಮಾಡಿಕೊಟ್ಟು ಅವ್ರಿಗೆ ಬೋರ್ ಆಗಿಬಿಟ್ಟಿತ್ತು. ಅಷ್ಟು ಸಲ ಅದನ್ನು ಮಾಡಿ ತಿನ್ನಿಸಿದೆ. ಈಗ ಒಂದು ಸ್ವಲ್ಪ ನನಗೆ ನೆಗಡಿ ಆಗಿದೆ ಅಲ್ವಾ, ಸೊ ನಾನು ಅದನ್ನು ಮಾಡ್ಕೊಳ್ತಾ ಇದ್ದೆ. ಹಂಗೆ ನಿಮ್ಗೆ ಯಾಕೆ ತೋರಿಸ್ಕೊಡ್ಬಾರ್ದು ಅನ್ನೋ ಒಂದು ರೀಸನ್ಗೆ ಒಂದು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಪಟ್ ಅಂತ ಮಾಡ್ತೀನಿ, ಪಟ್ ಅಂತ ನೀವು ನೋಡ್ಕೊಬಿಡಿ. Okay, let's get started. ಒಂದು ಮೆಣಸಿನ ಸಾರು. ಇದಕ್ಕೆ ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಬೇಡ. ಫಸ್ಟು ನಾನು ಬೇಳೆ ಬೇಯಕ್ಕೆ ಇಡಬೇಕು ಕುಕ್ಕರ್ಗೆ. ಒಂದು ಬೌಲಷ್ಟು ತೂರ್ ದಾಲ್ ಅಥವಾ ತೊಗರಿಬೇಳೆ. ತೊಗರಿಬೇಳೆನ ಚೆನ್ನಾಗಿ ವಾಶ್ ಮಾಡಿ ಬೇಯಿಸ್ಬೇಕು. ಏನು ಬೇಡ, ಒಂದರಿಂದ ಎರಡು ಸಲ ತೊಳೆದ್ಬಿಟ್ಟು ಒಂದು ಸ್ವಲ್ಪ ಬೇಳೆ ತೂರ್ ದಾಲ್, ಈ ಒಂದು ಬೇಳೆನ ತೊಳೆದ್ಬಿಟ್ಟು ಇದಕ್ಕೆ ಒಂದು ಚಿಟಿಕೆ ಅರಿಶಿನ, ಚಿಟಿಕೆ ಅರಿಶಿನ. ಬೆಳಗ್ಗೆ ಕಿಚಡಿ ಮಾಡ್ಕೊಂಡು ತಿಂದಿದ್ದೆ. ಸೊ ಈ ಒಂದು ನೆಗಡಿಗೆ ಏನು ಮಾಡ್ಕೋಬೇಕಂತ ಗೊತ್ತಾಗದೆ ಫೈನಲಿ ಒಂದು ಮೆಣಸಿನ ಸಾರು ಮಾಡ್ಕೊಂಡು ತಿನ್ನೋಣ ಅನಿಸ್ತು. ಈ ಬೇಳೆ ಬೇಕಿಟ್ಟಿದ್ದೀನಿ, ವಿಜಿಲ್ ಇಡಬೇಕು. ಓಕೆ, ಇದು ಫುಲ್ ಮೆತ್ತಗೆ ಬೇಯಿಸ್ಕೊಳ್ಳಿ, ಅಂದರೆ ಜಾಸ್ತಿ ಉದ್ರಾಗೂ ಬೇಡ. ಒಂದು 3ರಿಂದ 4 ವಿಜಿಲ್ ಬರಲಿ ಬೇಳೆ. ಅಷ್ಟೊತ್ತಿಗೆ ನಾನು ಬೆಳ್ಳುಳ್ಳಿ ಸುಲ್ಕೊಂಡು ಸಿಗ್ತೀನಿ. ಏನು ಬೇಡ, ಜಸ್ಟ್ ಬೆಳ್ಳುಳ್ಳಿ, ಗಾರ್ಲಿಕ್.
ಈ ಒಂದು ಮೆಣಸಿನ ಸಾರು ಮಾಡೋಕ್ಕೆ ನಾನು ಮೆಣಸಿನ ಪುಡಿ ಹಾಗೆ ಜೀರಿಗೆ ಜೊತೆಗೆ ನಿಂಬೆ ರಸ, ಒಣಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಹಾಗೆ ಕೊತ್ತಂಬರಿ ಸೊಪ್ಪು. ನೀವು ಬೇಕಾದರೆ ಮೆಣಸಿನ ಕಾಳು ಕೂಡ ತೊಗೋಬೋದು. ಅದಾದಮೇಲೆ ಬೇಯಿಸಿಟ್ಕೊಂಡಿರೋ ಬೇಳೆನ ತೆಗೆದ್ಬಿಟ್ಟು ಅದನ್ನು ನಾವು ಮಸ್ಕೋಬೇಕಾಗತ್ತೆ, ಅಂದರೆ ನಾವು ಸ್ಮ್ಯಾಶ್ ಮಾಡಬೇಕಾಗತ್ತೆ ಬೇಳೆ ಎಲ್ಲ ಮೆತ್ತಗಾಗೋ ಥರ. ಅದಾದಮೇಲೆ ನಿಮಗೆ ಎಷ್ಟು ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಹಾಕಿ ಕುದಿಯೋಕೆ ಇಡಬೇಕಾಗತ್ತೆ. ಆ ಒಂದು ಸಾರು ಕುದಿಯೋಷ್ಟರಲ್ಲಿ ನಾವೇನು ಮೆಣಸಿನ್ಕಾಳು ಹಾಗೆ ಜೀರಿಗೆನ ತೊಗೊಂಡಿರ್ತೀವೋ ಅದನ್ನು ನಾವು ಪುಡಿ ಮಾಡ್ಕೋಬೇಕಾಗತ್ತೆ. ಹಾಗೆ ಸಾರು ಕುದಿಯೋಕೆ ಸ್ಟಾರ್ಟ್ ಆದಮೇಲೆ ಅದಕ್ಕೆ ಒಂದು ಚಿಟಿಕೆ ಉಪ್ಪು, ನಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಅದಾದಮೇಲೆ ನಾವು ಏನು ಪುಡಿ ಮಾಡ್ಕೊಂಡು ಇಟ್ಕೊಂಡಿರ್ತೀವಿ ಆ ಮೆಣಸಿಂದು ಮತ್ತು ಜೀರಿಗೆ ಪುಡಿನ ಸೇರಿಸ್ಬೇಕಾಗತ್ತೆ. ನಿಮಗೆ ರುಚಿಗೆ ಎಷ್ಟು ಬೇಕೋ, ನೀವು ಜಾಸ್ತಿ ಖಾರ ತಿಂತೀರಾ ಹಾಗಾದರೆ ಅದನ್ನು ಜಾಸ್ತಿ ಸೇರಿಸ್ಕೋಬೋದು. ನಾನಿಲ್ಲಿ 1ರಿಂದ 1.5 ಸ್ಪೂನಷ್ಟು ಆ ಮೆಣಸಿನ ಪುಡಿನ ಸೇರಿಸಿದೆ. ಅದಾದಮೇಲೆ ನಿಂಬೆ ರಸ ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತಲ್ವ, ಕುದಿ ಬಂದಾಗ ನಿಂಬೆ ರಸನ ಸೇರಿಸ್ಬೇಕಾಗತ್ತೆ. ಅದಾಗಿ ಒಂದು ಲೋ ಫ್ಲೇಮಲ್ಲಿ ಒಂದು 2ರಿಂದ 3 ನಿಮಿಷ ಆ ಒಂದು ಸಾರನ್ನ ನಾವು ಕುದಿಸ್ಬೇಕಾಗತ್ತೆ ಲೋ ಫ್ಲೇಮಲ್ಲಿ. ಆ 2ರಿಂದ 3 ನಿಮಿಷ ನಾವು ಕುದಿಸ್ತೀವಲ್ಲ, ಆ ಒಂದು ಸಮಯದಲ್ಲಿ ಆ ಸಾರಿನ ಕಲರ್ ಚೇಂಜ್ ಆಗುತ್ತೆ. ನೀವೇ ನೋಡ್ತಾ ಇರ್ಬೋದು, ಆ ಸಾರು ಕಲರ್ ಚೇಂಜ್ ಆಗೋವರೆಗೂ ನಾವು ಕುದಿಸ್ಬಿಟ್ಟು ಅದಾದಮೇಲೆ ಕೊನೆಯದಾಗಿ ನಾವು ಒಗ್ಗರಣೆ ಹಾಕೋಬೇಕಾಗುತ್ತೆ ಆ ಸಾರಿಗೆ. ಒಂದು ಪ್ಯಾನ್ ಅಥವಾ ಒಂದು ಫ್ರೈಯಿಂಗ್ ಪ್ಯಾನ್ ಇಟ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಗೆ ಜೀರಿಗೆ ಹಾಕಿ, ಅದಾದಮೇಲೆ ಬೆಳ್ಳುಳ್ಳಿ ಸ್ವಲ್ಪ ಕೆಂಪಗಾಗೋವರೆಗೂ ನಾವು ಫ್ರೈ ಮಾಡಿ ಅದಕ್ಕೆ ನಾವು ಒಣಮೆಣ್ಸಿನ್ಕಾಯಿ ಸೇರಿಸಿ ಅದಾದಮೇಲೆ ಕರ್ಬೇವಿನ ಸೊಪ್ಪನ್ನ ಹಾಕಬೇಕಾಗುತ್ತೆ. ನೀವು ಬೇಕಾದರೆ ಹಿಂಗೆ ಹಾಕೋಬೋದು, ಹಿಂಗೆ ಹಾಕಿದ್ರೂ ಕೂಡ ತುಂಬ ಟೇಸ್ಟ್ ಕೊಡುತ್ತೆ. ಅದಾಗಿ ಇದು ಸ್ವಲ್ಪ ತಣ್ಣಗಾದ್ಮೇಲೆ ಆ ಒಂದು ಸಾರಿಗೆ ನಾವು ಒಗ್ಗರಣೆ ಹಾಕಿ ಪ್ಲೇಟ್ನ ಮುಚ್ಚಬೇಕಾಗತ್ತೆ. ಪ್ಲೇಟ್ ಮುಚ್ಚಿ ಒಂದೆರಡು ನಿಮಿಷ ಆದಮೇಲೆ ನಾವೇನು ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ಸೊಪ್ಪನ್ನ ಮೇಲೆ ಹಾಕಿಬಿಟ್ಟು ನಾವು ಮಿಕ್ಸ್ ಮಾಡಿ ಒಂದು ನಿಮಿಷ ಮತ್ತೆ ಮುಚ್ಚಿಟ್ರೆ ನಮ್ಮ ಮೆಣಸಿನ ಸಾರು ರೆಡಿ ಆಗುತ್ತೆ. ಒಂದು ತಟ್ಟೆಯಲ್ಲಿ ಬಿಸಿ ಬಿಸಿ ಅನ್ನ ಹಾಕ್ಕೊಂಡು ಅದ್ರ ಮೇಲೆ ಒಂದು ಸ್ಪೂನಷ್ಟು ತುಪ್ಪ ಹಾಕಿ, ಜೊತೆಗೆ ನಾವು ಮಾಡ್ಕೊಂಡಿರೋ ಮೆಣಸಿನ ಸಾರು, ಸೈಡಲ್ಲಿ ಒಂದು ಪಾಪಡ್ ಅಥವಾ ಮಜ್ಜಿ ಮೆಣಸಿನ್ಕಾಯಿ ಇದ್ದರೆ ಸ್ವರ್ಗ.
ಬಿಸಿ ಬಿಸಿ ಅನ್ನ, ಈ ಒಂದು ಸಾಂಬಾರು ತಿಂದು, ಸಾರಿ ಸಾರು, ಓಹ್, ಇದ್ರ ಜೊತೆ ನಮ್ಮಮ್ಮ ಇದ್ದಿದ್ರೆ ಏನದು ಮಜ್ಜಿಗೆ ಮೆಣಸಿನ್ಕಾಯಿ ಕರ್ಕೊಡ್ತಾಯಿದ್ರು. ಪರವಾಗಿಲ್ಲ, ಗಂಟ್ಲು ನೋವಲ್ವಾ, ತಿನ್ನಬಾರ್ದು, ಸಾಕು. ಅದು ಬಾಯಿಗೆ ಮೆಣಸಿನ ರುಚಿ, ನೆಗಡಿ ಆದರೆ ರುಚಿನೇ ಗೊತ್ತಾಗಲ್ಲ, ಆ ಥರ ಅಲ್ವಾ. ಇಷ್ಟೇ ಈ ಒಂದು ರೆಸಿಪಿ. ಸಿಂಪಲಾಗಿ ಒಂದು 10 ನಿಮಿಷದಲ್ಲಿ ಮಾಡ್ಕೊಳ್ಳೋ ಒಂದು ರೆಸಿಪಿ ಅಷ್ಟೇ. ಈಗ ನಾನು ಇದನ್ನು ತಿಂದು ಮುಗಿಸಿ ಮಲ್ಕೊಬಿಟ್ರೆ ಸಾರ್ಟ್. ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಗೊತ್ತಿದೆ ಅಲ್ವಾ, ರೆಸಿಪಿ ಇಷ್ಟ ಆದರೆ ನೀವು ಟ್ರೈ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. ಆ್ಯಂಡ್ ತಿಂದರೆ ಚಳಿ, ನೆಗಡಿ, ಕೆಮ್ಮು ಎಲ್ಲ ಬಿಟ್ಟೋಗ್ಬಿಡುತ್ತೆ ಆ ಒಂದು ರೆಸಿಪಿ ಇದು. ನಾನೀಗ ತಿಂದ್ಬಿಟ್ಟು ದವಾಕೊಳ್ತೀನಿ. ಆ್ಯಂಡ್ ಅಷ್ಟೇ, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Until then, bye.